मैं इस नाम की घोषणा कर रहा हूं कि इसके बाद इसको माता सिंगदूर चौड़ेश्वरी देवी ऐसे इस ब्रिज का नामकरण होगा।
ಸೋಮವಾರ ಮುಂಜಾನೆಯಿಂದಲೂ ಜಿಟಿ ಜಿಟಿ ಸುರಿಯುತ್ತಿದ್ದ ಸೋನೆಯ ನಡುವೆ ಸಾಗರ ತಾಲೂಕಿನ ಅಂಬರಗೊಡ್ಲು ಕಳಸವಳ್ಳಿಯಲ್ಲಿ ಶರಾವತಿ ನದಿಗೆ ಕಟ್ಟಲಾಗಿರುವ ಸೇತುವೆಗೆ ಕೇಂದ್ರ ಭೂ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಲಕ್ಷಾಂತರ ಭಕ್ತರ ಆರಾಧ್ಯ ದೇವರಾದ ಸಿಗಂದೂರೇಶ್ವರಿಯ ಹೆಸರನ್ನು ಘೋಷಿಸಿದರು.
मैं माता का आशीर्वाद हम सबको मिलता है। मैं इस नाम की घोषणा कर रहा हूं कि इसके बाद इसको माता सिंगदूर चौड़ेश्वरी देवी ऐसे इस ब्रिज का नामकरण होगा।
ಪಟ್ಟಣದ ನೆಹರು ಮೈದಾನದಲ್ಲಿ ನಡೆದ ಐತಿಹಾಸಿಕ ಸಮಾರಂಭದಲ್ಲಿ ಅವರು 2,000 ಕೋಟಿಗೂ ಹೆಚ್ಚು ಮೊತ್ತದ ಮೂಲಸೌಕರ್ಯ ಯೋಜನೆಗಳಿಗೆ ಶಿಲಾನ್ಯಾಸ ಮತ್ತು ಶಂಕುಸ್ಥಾಪನೆ ನೆರವೇರಿಸಿದರು.
ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ಅಭೂತಪೂರ್ವವಾಗಿರ್ತಕ್ಕಂಥ ರೀತಿಯಲ್ಲಿ ಮೂಲಸೌಕರ್ಯದ ಅಭಿವೃದ್ಧಿ, ಈ ಭಾಗದ ಜನರ ಆಶೋತ್ತರಗಳಿಗೆ ಸ್ಪಂದಿಸಿ ಅವರು ಕಂಡಂತಹ ಕನಸುಗಳು ನನಸಾಗಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಎಲ್ಲ ಸವಲತ್ತುಗಳು ಸಿಗುವಂತಹ ನಿಟ್ಟಿನಲ್ಲಿ ಎಲ್ಲ ಯೋಜನೆಗಳು.
ರಾಜ್ಯದಲ್ಲಿನ ರಸ್ತೆ ಸೌಕರ್ಯ ಅಭಿವೃದ್ಧಿಗೆ ಕೇಂದ್ರವು ಮುಂದಿನ 5 ವರ್ಷದಲ್ಲಿ 5 ಲಕ್ಷ ಕೋಟಿ ಮೊತ್ತ ಯೋಜನೆಗಳನ್ನು ಹಮ್ಮಿಕೊಂಡಿದೆ. 10,000 ಕೋಟಿ ವೆಚ್ಚದ ಬೆಳಗಾವಿ ಹುನಗುಂದ ರಾಯಚೂರು ಚತುಷ್ಪಥ ಕಾಮಗಾರಿ, 15,000 ಕೋಟಿ ರೂಪಾಯಿಯಲ್ಲಿ ಬೆಂಗಳೂರು ವರ್ತುಲ ರಸ್ತೆ ನಿರ್ಮಾಣ ಕಾರ್ಯ ನಡೆಯುತ್ತಿದ್ದು, ಶೇಕಡ 40ರಷ್ಟು ಕಾಮಗಾರಿ ಮುಗಿದಿದೆ. ಇದು ಶೀಘ್ರ ಪೂರ್ಣವಾಗಲಿದ್ದು, ಬೆಂಗಳೂರಿನ ಸಂಚಾರ ದಟ್ಟಣೆ ಸಮಸ್ಯೆಗೆ ಪರಿಹಾರ ದೊರೆಯಲಿದೆ ಎಂದ ಅವರು, ಬೆಂಗಳೂರು ಮಂಗಳೂರು ರಸ್ತೆ ಅಭಿವೃದ್ಧಿ ಸೇರಿ ವಿವಿಧ ನೂತನ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು.
जिसके कारण दिल्ली से बेंगलोर 280 किलोमीटर और दिल्ली से चेन्नई 320 किलोमीटर कम होगा और ये हाईवे 73% इसका काम पूरा हुआ है और मार्च 2026 में भी ये पूरा होगा।
ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡಿ, ನಾಡಿಗೆ ಬೆಳಕು ಕೊಟ್ಟ ಜನರ ಸಂಕಷ್ಟಕ್ಕೆ ಕಾರಣ ನಾವಾಗಿರಲಿಲ್ಲ. ಆದರೆ ಪರಿಹಾರದ ಸೂತ್ರ ನಮ್ಮ ಕೈಯಲ್ಲಿತ್ತು. ಈ ಜನರ ಅಗತ್ಯಗಳಿಗೆ ಸ್ಪಂದಿಸುವುದು ಅಗತ್ಯವಿತ್ತು.
ಹಾಗಾಗಿ ಎದುರಾದ ಎಲ್ಲ ತಾಂತ್ರಿಕ ಸಂಕಷ್ಟಗಳನ್ನು ನಿವಾರಿಸಿ ಸೇತುವೆ ನಿರ್ಮಾಣ ಸಾಕಾರಗೊಳ್ಳಲು ತಾಯಿ ಸಿಗಂದೂರು ದೇವಿಯ ಕೃಪೆ ಇದೆ. ಸೇತುವೆ ಅಗತ್ಯದ ಕುರಿತು ಹೋರಾಟ ಸಮಿತಿಯ ಚದರಳ್ಳಿ ಪರಮೇಶ್ವರ, ಪ್ರಸನ್ನ ಕೆರೆಕೈ ಮೊದಲಾದವರ ನಿರಂತರ ಹೋರಾಟ, ಕೀರ್ತಿಶೇಷರಾದ ಭಾನುಪ್ರಕಾಶ್ ಅವರಂಥವರ ಒತ್ತಾಸೆ ಈ ಐತಿಹಾಸಿಕ ನಿರ್ಮಾಣದ ಕನಸು ನನಸಾಗುವುದರ ಹಿಂದಿದೆ ಎಂದರು.
ನಮ್ಮ ಇಲ್ಲಿಯ ಸ್ಥಳೀಯ ಹುಡುಗ ಒಬ್ಬ, ನಮ್ಮ ರಾಘವೇಂದ್ರ ಯಡಿಯೂರಪ್ಪನವರ ಬಹಳ ಆಪ್ತನೇ ಹೌದವನು, ಪ್ರಸನ್ನ ಅಂತ ಹೇಳಿ. ಅವನಿಗೆ ಹೋರಾಟ ಸಮಿತಿಯ ಅಧ್ಯಕ್ಷತೆ ವಹಿಸಿದ. ನನಗೆ ಗೊತ್ತಿಲ್ಲ, ನಾನು 17-18ರಲ್ಲಿ ಇಲ್ಲಿ ಬಂದಾಗ ನನಗೆ ಅಲ್ಲಿ ಆ ಕಡೆ ಕರ್ಕೊಂಡು ಹೋದ್ರು ಒಂದು ಊರಿಗೆ, ಅಲ್ಲಿ ಸಿಗಿ ಸಾಕಿಸ್ಬಿಟ್ರು. ನೋಡ್ರಿ ಜನ ದಿವಸ ಹೆಂಗ್ ಮಾಡ್ತಾರ ಅಂತ ಹೇಳಿ, ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ. ಈ ಪ್ರಸನ್ನ ಅನೇಕ ಸತಿ ಆತನು ಡೆಲ್ಲಿಗೆ ಬಂದ. ಯಾಕಂದ್ರೆ ರಾಘವೇಂದ್ರ ಏನ್ ಮಾಡ್ತಾ ಇದ್ರು, ತಾವು ಮೊದಲು ಒತ್ತಾಯ ಮಾಡ್ತಾ ಇದ್ರು, ಆಮೇಲೆ ಈ ಡೆಲಿಗೇಷನ್ ಕಳಿಸ್ತಾ ಇದ್ರು. ಹಾಗಾಗಿ ಹೋರಾಟದ ಪರಿಣಾಮ ಅವತ್ತು ಒಂದ್ಸರ್ತಿ ಸಿಕ್ಕಾಕೊಂಡಾಗ ನನ್ನ ಜೊತೆಗೆ ದಿವಂಗತ ಭಾನು ಪ್ರಕಾಶ್ ಅವರು ನನ್ನ ಜೊತೆಗೆ ಪ್ರಯಾಣ ಮಾಡ್ತಾ
ಸರ್ವರನ್ನೂ ಸ್ವಾಗತಿಸಿ ಮಾತನಾಡಿದ ಸಂಸದ ರಾಘವೇಂದ್ರ, 60 ವರ್ಷದ ಕನಸನ್ನ 6 ವರ್ಷಗಳಲ್ಲಿ ಸೇತುವೆ ಲೋಕಾರ್ಪಣೆಗೊಳಿಸಿ ಅನುಷ್ಠಾನಕ್ಕೆ ತಂದ ಸಚಿವ ನಿತಿನ್ ಗಡ್ಕರಿ, ಮಾಜಿ ಸಿಎಂ ಯಡಿಯೂರಪ್ಪ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಮುಳುಗಡೆ ಸಂತ್ರಸ್ತರ 6 ದಶಕದ ಅವಿರತ ಹೋರಾಟಕ್ಕೆ ಶಾಶ್ವತ ವಿಮುಕ್ತಿ ಸಿಕ್ಕಿದೆ. ತುಮರಿ ಸೇತುವೆ ವಿಚಾರದಲ್ಲಿ ಗಡ್ಕರಿಯವರಿಗೆ ಇಲ್ಲಿನ ಸಂಕಷ್ಟ ಅರ್ಥ ಮಾಡಿಸುವಲ್ಲಿ ಜೋಶಿಯವರ ಪಾತ್ರವಿದೆ. ಈ ಸೇತುವೆ ಹಿನ್ನೀರ ಸಂತ್ರಸ್ತರ ಬವಣೆ ನೀಗಿಸುವುದಲ್ಲದೆ ಮಲೆನಾಡು ಮತ್ತು ಕರಾವಳಿ ಜಿಲ್ಲೆಗಳ ಬಾಂಧವ್ಯ ಬೆಸೆಯುವ ಕೊಂಡಿಯಾಗಲಿದೆ.
ಮತ್ತು ಇಂಥ ಒಂದು ಪವಿತ್ರವಾದಂಥ ಒಂದು ಕಾರ್ಯಕ್ಕೆ ನಾವು ನೀವು ಸಾಕ್ಷೀಭೂತರಾಗಿ ಇವತ್ತು ಪಾಲ್ಗೊಂಡಿದ್ದೀವಿ ಇವತ್ತು. ಮತ್ತೆ ಇವತ್ತಾದಂಥ ಸೇತುವೆ ಕೇವಲ ನಮ್ಮ ತಾಂತ್ರಿಕ ಶಿಲ್ಪಿ ಆಗದೆ ಇದು ಬೆಳಕಿಗೆ ಹೋರಾಡಿದಂಥ ತಲೆಮಾರುಗಳ ಒಂದು ಕನಸನ್ನ ನೆನೆಸುವಂತ ಒಂದು ಪವಿತ್ರವಾದಂಥ ಒಂದು ಕಾರ್ಯ ಬಂಧುಗಳೇ.
ಯೋಜನೆಯ ರೂವಾರಿಗಳಾದ ಮಾಜಿ ಮುಖ್ಯಮಂತ್ರಿ BS Yediyurappa, ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಮಾತನಾಡಿ ಹಿನ್ನೀರ ಸಂತ್ರಸ್ತರ ಬವಣೆ ಸೇತುವೆಯಿಂದಾದ ಸಂತಸವನ್ನು ವಿವರಿಸಿದರು.
ಒಂದು ಸೇತುವೆಯನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ನಮಗೆ ದೇವರು ಶಾಶ್ವತವಾದಂಥ ಪರಿಹಾರವನ್ನು ಒದಗಿಸಿಕೊಟ್ಟಿದ್ದಾರೆ. ಕಾಯ್ತಾ ಇದ್ವಿ ಎಂತ ಆಗುತ್ತೆ ಇದು ಅಂತ. ಅವರು ಬಂದು ಇವತ್ತು ಈ ಕೆಲಸ ಮಾಡಿಕೊಟ್ಟದ್ದು ನಮ್ಮ ಶಿವಮೊಗ್ಗ ಜಿಲ್ಲೆಗಷ್ಟೇ ಅಲ್ಲ, ಕರ್ನಾಟಕ ರಾಜ್ಯಕ್ಕೂ ಕೂಡ ಒಂದು ಹೆಮ್ಮೆಯ ಕಾರ್ಯಕ್ರಮ.
ಇದು ಕೇವಲ ಸೇತುವೆ ಅಲ್ಲ, ಇದು ಜನರ ವಿಶ್ವಾಸ, ಜನಪ್ರತಿನಿಧಿಗಳ ನಿರಂತರ ಪರಿಶ್ರಮ ಮತ್ತು ಅಭಿವೃದ್ಧಿಯ ಪರಿಕಲ್ಪನೆಯ ಸಾಕಾರವಾಗಿದೆ.
ಇದಕ್ಕೂ ಮೊದಲು ವಿಶೇಷ ವಿಮಾನದಲ್ಲಿ ಆಗಮಿಸಿದ ಕೇಂದ್ರ ಸಚಿವ ಗಡ್ಕರಿ ಅವರು ರಸ್ತೆ ಮಾರ್ಗವಾಗಿ ಸೇತುವೆ ನಿರ್ಮಾಣ ಸ್ಥಳ ತಲುಪಿದರು. ಉದ್ಘಾಟನೆಗೂ ಮೊದಲು ನಡೆದ ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡರು. ಬಳಿಕ ಸೇತುವೆ ಮೇಲೆ ಹೆಜ್ಜೆ ಹಾಕಿ ಶರಾವತಿ ನದಿ ಸುತ್ತಲಿನ ಪ್ರಕೃತಿ ಸೌಂದರ್ಯ ವೀಕ್ಷಿಸಿದರು. ಅಲ್ಲಿಂದ ಸಿಗಂದೂರಿಗೆ ತೆರಳಿ ತಾಯಿ ಚೌಡೇಶ್ವರಿ ದೇವಿ ದರ್ಶನ ಪಡೆದು ಪೂಜೆ ಸಲ್ಲಿಸಿದರು. ಈ ವೇಳೆ ಧರ್ಮದರ್ಶಿ ರಾಮಪ್ಪ ಹಾಗೂ ಪ್ರಧಾನ ಅರ್ಚಕ ಶೇಷಗಿರಿ ಭಟ್ ಜೊತೆಯಲ್ಲಿದ್ದರು. ನಂತರ ಸಮಾರಂಭ ನಡೆಯುವ ಸ್ಥಳಕ್ಕೆ ಆಗಮಿಸಿದರು. ಸಾಗರ ಪಟ್ಟಣದಲ್ಲಿ ಸೋಮವಾರ ಒಂದೆಡೆ ಅಂಬರಗೋಡ್ಲು ಕಳಸವಳ್ಳಿ ಸೇತುವೆ ಲೋಕಾರ್ಪಣೆ ಸಮಾರಂಭ ನಡೆಯುತ್ತಿತ್ತು. ಮತ್ತೊಂದೆಡೆ ರಾಜ್ಯ ಸರ್ಕಾರದ ಪರವಾಗಿ ಲೋಕಾರ್ಪಣೆ ಕಾರ್ಯಕ್ರಮಕ್ಕಾಗಿಯೇ ಆಗಮಿಸಿದ್ದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಶಾಸಕ ಗೋಪಾಲಕೃಷ್ಣ ಬೇಳೂರು ಕಾರ್ಯಕ್ರಮ ಬಹಿಷ್ಕರಿಸಿದ್ದಲ್ಲದೆ ಖಾಸಗಿ ಹೋಟೆಲ್ನಲ್ಲಿ ಮಾಧ್ಯಮಗಳೆದುರು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು.
ತಾವು ಉದ್ಘಾಟನಾ ಕಾರ್ಯದಲ್ಲಿ ಭಾಗವಹಿಸಲ್ಲ ಅನ್ನೋ ಮಾಹಿತಿ ಇದೆ ಸರ್.
ನಿಜ, ಸರ್ಕಾರಿ ಕಾರ್ಯಕ್ರಮವಾಗಬೇಕಿದ್ದ ಸೇತುವೆ ಲೋಕಾರ್ಪಣೆ ಮಾತ್ರ ಕಾಂಗ್ರೆಸ್ ಬಿಜೆಪಿ ನಡುವಿನ ಹಗ್ಗಜಿಗ್ಗಾಟಕ್ಕೆ ವೇದಿಕೆಯಾಗಿದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ಸತೀಶ್ ಜಾರಕಿಹೊಳಿ, ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ಸ್ಥಳೀಯ ಶಾಸಕ ಗೋಪಾಲಕೃಷ್ಣ ಬೇಳೂರು ಮೊದಲಾದವರಿಗೆ ಸಮಾರಂಭಕ್ಕೆ ಸಂಸದ ರಾಘವೇಂದ್ರ ಆಹ್ವಾನಿಸಿಲ್ಲ ಎಂದು ದೊಡ್ಡ ಆಕ್ರೋಶ ಕೊನೆ ಕ್ಷಣದಲ್ಲಿ ಬಹಿರಂಗವಾಗಿದೆ. ಸಿಎಂ ಸಿದ್ದರಾಮಯ್ಯ ಪರವಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಬೆಂಗಳೂರಿನಿಂದ ಸಾಗರಕ್ಕೆ ಬಂದಿದ್ದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಕೇಂದ್ರ ಸರ್ಕಾರ ಮತ್ತು ಸಂಸದ ರಾಘವೇಂದ್ರ ಅವರ ನಡೆ ಖಂಡಿಸಿ ಸಿದ್ದರಾಮಯ್ಯನವರ ನಿರ್ದೇಶನದಂತೆ ಬಂದ ದಾರಿಗೆ ಸುಂಕವಿಲ್ಲದಂತೆ ವಾಪಸ್ಸಾದರು.
ಆಗಿದೆ, ಅದೇ ಲೋಪ ಆಗಿದೆ ಅಂತ ಹೇಳ್ತಾ ಇದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಎರಡು ಸರ್ಕಾರಗಳು ಕೂತು ಸರಿಪಡಿಸ್ಬೇಕು. ಮುಂದೆ ಈ ರೀತಿ ಆಗದಂಗೆ. ಯಾಕೆ ಇದು ಒಂದೇ ಅಲ್ಲ, ಮತ್ತೆ ಪದೇ ಪದೇ ಇಂಥ ಕಾರ್ಯಕ್ರಮ ಬರ್ತಾನೆ ಇದೆ ರಾಜ್ಯದಲ್ಲಿ. ಸೊ ಹಾಗೆ ಸರಿ ಮಾಡುವಂಥ ಪ್ರಯತ್ನ ಎರಡು ಕಡೆ.
ಇದೇ ವೇಳೆ ಕೇಂದ್ರ ಸರ್ಕಾರದ ಕಡೆಗಣನೆ ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದ ಸ್ಥಳೀಯ ಶಾಸಕ ಬೇಳೂರು ಗೋಪಾಲಕೃಷ್ಣ, ಮುಖ್ಯಮಂತ್ರಿಗಳು ಕಾರ್ಯಕ್ರಮ ಮುಂದೂಡಿ ಎಂದು ಮನವಿ ಮಾಡಿದ್ರೂ ಕಾರ್ಯಕ್ರಮ ನಡೆಸುತ್ತಿರುವುದನ್ನು ಖಂಡಿಸುತ್ತೇನೆ.
ಇದು ನಮ್ಮ ಸರ್ಕಾರಕ್ಕೂ ಸಹ ಒಂದು ಸ್ವಲ್ಪ ಮುಜುಗರ ಆಗಿದೆ. ಅದರಿಂದ ರಾಜ್ಯ ಸರ್ಕಾರದ ಯಾರಿಗೂ ಬರಲಿಕ್ಕೆ ತಯಾರಿಲ್ಲ. ನಮಗೇನು ಅಭ್ಯಂತರ ಇಲ್ಲ. ಈಗ ಅವರ ಸೇತುವೆ ಉದ್ಘಾಟನೆ ನಿಲ್ಲಿಸುವಂಥದ್ದು ಏನು ನಮ್ಗೇನು ಬೇಕು, ನಮಗೂ ಬರುತ್ತೆ. ಕಪ್ಪು ಬಾವುಟ ಹಿಡಿಯೋಕ್ಕೂ ಬರ್ತದೆ, ಅಡ್ಡ ಹಾಕೋಕ್ಕೂ ಬರ್ತದೆ, ನಮಗೂ ಬರ್ತದೆ. ಯಾಕಂದ್ರೆ ಮೊನ್ನೆ ಸಿದ್ದರಾಮಯ್ಯವರಿಗೆಲ್ಲ ಹಾಕಿದ್ರಲ್ಲ ಹಾಗೆ, ಆ ಥರ ನಾವು ಮಾಡಲ್ಲ. ನಾವು ಆ ಭಾಗದ ಜನರಿಗೆ ಇಷ್ಟು ವರ್ಷದ ಒಂದು ಕನಸಿತ್ತು, ಅದು ನೆರವೇರಿದೆ, ಖುಷಿಯಾಗಿದೆ ನನಗೆ.
ರಾಜ್ಯ ನಾಯಕರಂತೆಯೇ ಕಾಂಗ್ರೆಸ್ನ ಸ್ಥಳೀಯ ಜನಪ್ರತಿನಿಧಿಗಳು ಸಮಾರಂಭದಿಂದ ಅಂತರ ಕಾಯ್ದುಕೊಂಡಿದ್ದಲ್ಲದೆ ಕೇಂದ್ರ ಸರ್ಕಾರ ಮತ್ತು ಸಂಸದರು ಮತ್ತು ಬಿಜೆಪಿ ನಡೆಯನ್ನು ಖಂಡಿಸಿದರು.
ಯಾವುದನ್ನು ಮಾಡದೆ ಬಿಜೆಪಿಯವರು ತಮ್ಮ ಪಕ್ಷದ ಪ್ರಚಾರವನ್ನು ಮಾಡಿ ಪ್ರತಿ ಮನೆ ಮನೆಗೆ ಹೋಗಿ ಅವರ ಸೋಗಿನ ರಾಜಕಾರಣ ಮಾಡಿದ್ದಾರೆ. ಅವರಿಗೆ
ನಡ್ಕೊಂಡಿರೋ ರೀತಿ ನಮಗೆಲ್ಲರಿಗೂ ನೋವಾಗಿದೆ. ನಮ್ಮ ನಾಯಕರನ್ನೇ ತಿರಸ್ಕಾರ ಮಾಡಿ ಈ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಈ ಸಾಗರ ತಾಲೂಕಿನ ಎಲ್ಲ ಮತದಾರರಿಗೆ ಮಾಡಿರ್ತಕ್ಕಂಥ ಅವಮಾನ. ಹಾಗೂ ಇದು ಈ ಟೈಪ್ ನಡವಳಿಕೆಗಳು ಮುಂದೆ ರಾಜಕಾರಣ ಮಾಡೋರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಇದು ಒಂದೇ ಕಾರ್ಯಕ್ರಮಕ್ಕೆ ಮುಗಿದೋಗಲ್ಲ. ಪ್ರತಿ
ಆಷಾಢದ ಮುಂಗಾರ ಆರ್ಭಟದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವಿನ ಸೇತುವೆ ಕಾಮಗಾರಿ ವಿಚಾರದ ಹಾವು ಏಣಿ ಆಟ ನಿಲ್ಲುವ ಸೂಚನೆ ಕಾಣುತ್ತಿಲ್ಲ. ತಾಲೂಕಿನ ಅಭಿವೃದ್ಧಿಗೆ ನಾಂದಿ ಹಾಡಬೇಕಿದ್ದ ಸೇತುವೆ ಉದ್ಘಾಟನಾ ಸಮಾರಂಭ ಮಾತ್ರ ಕೇವಲ ಆರೋಪ, ಪ್ರತ್ಯಾರೋಪ, ಕುಹಕದ ಮಾತುಗಳಿಂದಲೇ ಜನಮಾನಸದಲ್ಲಿ ಉಳಿಯುವಂತಾಗಿದ್ದು ವಿಪರ್ಯಾಸ.